ಇಂದ್ರ ಇಲ್ಲಿ ನಾವು ಇದು ಇವಾಗಿನ್ನ ಹಾಸಿಗೆ ಹಾಕಿ ಮನಿ ಕಂತಾ ಇದ್ದೀವ್ರಿ ಆಮೇಲೆ ಇದು ಸಣ್ಣಕ್ ಬೇರೆ ಮಳೆ ನಿಂತ ಐತಿ ಇದೆ ಕಡೆ ಹೊರಗೆ ಹೋಗಕ್ಕೆ ಆಮೇಲೆ ಆಫ್ ಮಾಡ್ಬಿಡಿ ದೇವ್ ಪ್ರಾರ್ಥನೆ ಮಾಡಿ ಒಳ್ಳೆದಾಗಲ್ಲ ಏನು ಆಗಲ್ಲ ಇದ್ರಾಗ ನನ್ನ ಮಗಳು ಮಾತಾಡ್ತಾಳೆ ಹ್ಮ್ ಇದ್ರಾಗಲ್ಲ ಏನು ಆಗಲ್ಲ ಹಲೋ ಅಂಕಲ್ ಏನಮ್ಮ ಏನ್ ಊಟ ಆಯ್ತಾ ಎಂತ ಊಟ ಆಯ್ತಾ ಅಂದ್ರೆ ನಮ್ಮ ಮನೆಗ್ ಊಟ ಆಯ್ತು ಮಾಡಿ ಊಟ ಮಾಡಿ ಮನಿಕೊಂಬನಿ ಅಮ್ಮಮ್ಮಗ್ ಒಂದ್ ಬುದ್ಧಿ ಹೇಳಿ ನಮ್ಮ ಅಮ್ಮ ಇರ್ತೈತೆ ಬನ್ನಿ ಮಮ್ಮ ಆಡ್ತಾ ಇದೇ ಬನ್ನಿ ಮನೆ ತಕ್ಕಿ ಇವೆಲ್ಲ ಡ್ರಿಂಕಿಂಗ್ಸ್ ಮಾಡ್ತಾರ ಕೇಕ್ ತಗೊಂಡ್ ಬನ್ನಿ ಅಲ್ಲ ಡ್ರಿಂಕ್ಸ್ ಗ್ರಿಂಗ್ಸ್ ಮಾಡ್ತಾರ ನಿಮ್ಮಮ್ಮವ್ರು ಇಲ್ಲ ಅದ ದೇವ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ ಗೋಳಾಡ್ತಾರೆ ಆಲೆ ಮಾಡೇತೆ ದೇವ್ರ ಪ್ರಾರ್ಥನೆ ಮತ್ತೆ ಗೋಲಾಡ್ತಾವ್ರೆ ದೇವ್ರ ಕಾಂತಾವ್ರು ಯಾವ ಕೇಳಿ ಅಂತಾರೆ ಗೋಲಾಡ್ ಅಂತಾರ ಅಥವಾ ಏನ ಅರ್ಚನೆ ಕೇಳಿ ಅಂತಾರ ನೀವ್ ಬರ್ಲಿಲ್ಲ ಅಂತ ಹೇಳ್ತಾ ಇದ್ ಕುತ್ಕೊಂಡ್ ಮನೆಯಲ್ಲಿ ನಾನ್ ನೋಡೇ ಇಲ್ವಲ್ಲ ನಿಮ್ಮನ್ನ ನಿಮ್ಮ ನೀವೇನ್ ನೀವು ನಿಮ್ಗೆ ನೋಡ ಸಣ್ಣ ಮಗ ನಿಮ್ಮನ್ನ ಬೈಬಾರ್ದು ನೀವು ನಿಮ್ಮ ನೋಡೇ ಇಲ್ಲ ನಾನು ಏಯ್ ನೋಡೋ ನನಗಿನ್ ರೇಗಿಸ್ಬಾರ್ದು ನಾನ್ ಹೆಂಗಿದ್ದೀನಿ ಹೇಳು

ನಾನು ತುಂಬಾ ಇವ್ ಸ್ನಾನ ಮಾಡ್ಕಂಡ್ ಲೆಕ್ಸೋಪ್ ಹಾಕೊಂಡ್ ಎಲ್ಲಾ ಮೈ ಕೈ ಎಲ್ಲಾ ಹಲೋ ನಾನು ಇವತ್ತು ಲೆಕ್ಸೋ ಹಾಕೊಂಡ್ ಮೈ ಕೈ ಎಲ್ಲಾ ತಿಕ್ಕೊಂಡಿದೀನಿ ವಾಸನೆ ನೋಡ್ಬಿಟ್ಟು ಇವತ್ತಿಬ್ರು ರೊಮ್ಯಾನ್ಸ್ ಮಾಡೋಣ ಬನ್ನಿ ಅಂದ್ರೆ

ನಮ್ಗ ಯಾಕಾಗ್ತೈತಿ ನಿಂಗ್ ಲಕ್ಕೋ ಅವನು ಒಡಿಲಿಲ್ವಲ್ಲ ಇದ್ದಿವ್ ಆದ್ರೂ ನನ್ ಇಷ್ಟ ಏ ಅನ್ಸ್ಕೊಂತೀ ಅಲ್ಲಾ ನಿನ್ಗೆ ನಾನೇನ ಹೇಳ್ತಿದ್ದೆ ಲಕ್ಕ ಮತ್ತೀಗ ನನ್ನ ನನ್ ಯಾಕ್ ಬಾ ನನ್ ನಿನ್ ಹತ್ರ ದುಡ್ಡ್ ಕೇಳೋದ್ ನಾ ಕಾಸ್ ಕೇಳದ್ ನಾ ನಿನ್ ಸಾಮಾನ್ ತಾನೇ ನಾನು ಇದು ಇದು ನಮ್ಗೆ ನಾವೇನು ಅಂಗಡಿ ಸಮ ತಂದು ಸೀದಾ ಬಂದ್ಬಿಡ್ತೀವ್ರಿ ನಮ್ಗ ಏನಕ್ ಬೇಕು ಇನ್ನೊಂದು ನಾ ಸೀದಾ ಬಂದು ದಿಬ್ಬರ್ ರೋಡ್ ಆಗಿಸಿ ಬಂದ್ ಮನೆ ಸೇರ್ಕೊಂಡ್ ಬಿಡ್ತೀವಿ ಕಾಣಲ್ಲ ನನ್ ಅಂಗಡಿ ಸಾಮಾನ್ ಅಲ್ಲ ಒ ನಿನ್ ಸಾಮಾನು ಓ ಅನ್ನ ತಿನ್ನೋ ಬಾಯಗ್ ಏನ್ ತಿನ್ನೋ ಅನ್ನ ತಿನ್ನೋ ಬಾಯಗೆ ಅನ್ನ ತಿನ್ನೋ ಬಾಯಾಗ ಅದೇನೋ ಮಾತಾಡ್ತೀಯ ನನ್ಗೆ ನನ್ಗೇನ್ ಗೊತ್ತಾ ಅಂದ್ರೆ ನೀನು ಅಷ್ಟು ತಪ್ಪಗೆ ಅಷ್ಟು ಗುಂಡುಗೆ ಇದ್ಯಲ್ಲಾ ನಿನ್ ಸಾಮಾನ್ ಎಷ್ಟ್ ಚೆನ್ನಾಗಿರ್ಬೇಕು ಎಷ್ಟು ಉದ್ದ ಇರಬೇಕು ಅಂತ ನೋಡ್ಬೇಕು ಅಂತ ಆಸೆ ಅಷ್ಟೇನೆ ಅಪ್ಕೊಂಡ್ ಯಾವ ಕುದುರೆ ಕಟ್ಟೆಗಳಿಲ್ವ ನೀನು ಅದಕ್ಕಿಂತ ಚೆನ್ನಾಗಿ ಇದೆಯಲ್ಲಾ ಅಂದ್ರೆ

ಬ್ಯಾಡ ಆಚೆ ಕಡೆ ಮನಿಕೋ ಅಂತವರಾ ನಮ್ಮವ್ವ ಪರ್ಕೆ ಬ್ಯಾಡವ್ವ ಸೀದಾ ನಮ್ಮ ಮಂತಾಗ್ ಬಂದ್ಬಿಡು ಪರ್ಕೆ ನಮ್ಮ ಅಮ್ಮ ಅಲ್ಲ ನೀ ಸೀದಾ ನಮ್ಮ ಮಂತಾಗ್ ಬಂದ್ಬಿಡಿ ಇಬ್ರು ಬೆಡ್ರೂಮ್ ಮನಿಕಣಾನ ಭೀ ಅಕ್ಕ ಆಟಗಾಟ ಅವರೇ ಆಚೆ ಕಡೆಗೆ ನಮ್ದು ಭೀಮ್ ಸಮುದ್ರದಿಂದ ಆ ಕಡೆ ಕೇ ಇರೋದ್ ಮನೆ ಮೆಡಿಕಲ್ ಕಾಲೇಜ್ ಹತ್ರನೇ ಇರೋದು ನಮ್ದು ಅಲ್ಲಿ ಬಾ ಬೆಡ್ರೂಮ್ ಆಗಿ ನಾನ್ ವ್ಯಾ ನೀ ಪ್ರದೇಶದಿಂದ ದೂರ ಇದ್ದಾರೆ ಅಂಗಂದ್ರೆ ಲಕ್ಕ ಓಡಿತ್ತದೆ ಬೆಳಗ್ಗೆ ಗೌರವ್ ಯಾದನ ಸಿವಿಲ್ ಬಸ್ ಬಂದು ಗುದ್ದು ಬಿಡ್ತದೆ ನರ್ಸಿಂಗ್ ಸಮೇನಲ್ಲಿ ಆಣೆಕ್ಕೆ ದಿನ್ ನಾನು ಅಟ್ಟಿ ಲಕ್ಕಮ್ಮ ಅಟ್ಟಿ ಲಕ್ಕಮ್ಮ ಎಲ್ಲಾನೇ ಇರ್ಲಿ ನಿನ್ ಬಸ್ ಆಕ್ಸಿಡೆಂಟ್ ಆಗಿ ಕೈ ಕಡೆ ಬಲಗೈ ಒಂದೆಡಗಲ್ ಮುರ್ದು ಹೋಗಿ ಬಿಡ್ತದೆ ಯಾಕಪ್ಪಾ ಫೋನ್ ಏನ್ ಕಟ್ ಮಾಡೋದು ನೀನು ಅಟ್ಟಿ ಅಟ್ಟಿ ಲಕ್ಕಮ್ಮ ಹೋಗ್ತಿನೇಂತೆ ಹಾ ಮತ್ತಿಗ ಅಂದಿ ನಿನಿಗೆ ಏನಾನಾ ಏ ನಾನೇನ್ ನಿಮ್ದು ಜಮೀನ್ ತಗೊಂಡಿದ್ರು ಅಥವಾ ಸೈಟ್ ಬರ್ಸ್ ಕೇಳಿದ್ರು ಅದೊಂದ್ ಮನೆ ಹಾಳು ಮಾಡಿದ್ರು ನಾನು ಅಷ್ಟೇ ನಿನ್ ಹತ್ರ ದುಡ್ಡ್ ಕೇಳಿದಿನ ಬಟ್ಟೆ ಕೇಳಿದಿನ ಕಾಸ್ ಕೇಳಿದಿನಾ ನಾನ್ ಕೇಳ್ತಿರೋದಿನ್ ಸಾಮಾನ್ ತಾನೇ ಚಾಪೆ ನೀನ್ ಚಾಪೆ ಗೀಪೆ ಅಂತ ಅಂದ್ರೆ ನೋಡು ನನ್ಗ ಅವೆಲ್ಲ ಗೊತ್ತಿಲ್ಲ ಓ ಇದೇನ್ ಕರ್ಮ ಮಾಡಿದ್ವಿ ಸಾರ್ ಇವ್ರು ನಮ್ಮ ಕೃಷ್ಣಗೌಡ್ರು ಅಂತ ಅವ್ರ ಇದ್ದ ಅವ್ರು ಫೋನ್ ಮಾಡ್ತೀನಿ ಏನೇ ಕೃಷ್ಣಗೌಡ್ರು ಅವ್ರ ಇದ್ದವೆಲ್ಲಾನ ಬಾರಿ

ನೋಡಪ್ಪ ನೋಡು ನಾನು ಅವ್ರ ತಾಯಿ ನೀನು ಆತರ ಅವ್ಳಿಗೆ ಮೋಸ ಮಾಡ್ಬೇಡ ಗೊತ್ತಾಯ್ತಾ ನೋಡು ನಿನ್ ದುಡ್ಡು ಕೊಡ್ಬೇಡ ಕಾಸು ಕೊಡ್ಬೇಡ ಅವಳು ಬಂದು ಮನೆಗ್ ಉಂಡ್ಕೊಂಡ್ ತಿನ್ಕೊಂಡು ಸ್ಕೂಲಾಗಿ ಮಗಿಗೆ ನಿನ್ ಹೆಸರು ಸೇರಿಸ್ತಾರೆ ಅಮ್ಮ ಹೆಸರು ನೀನ್ ಹೋಗ್ತಾ ಬರ್ತಾ ಇರು ಅಷ್ಟೇ ಸಾಕು ದುಡ್ಡು ಕಾಸು ಓತೆ ಅವಳ ಹತ್ರ ನೋಡ್ಕೊಂಡ್ ತಿನ್ಕೊಂಡು ಆರಾಮಾಗಿ ಇರು ನೀನ್ ರಾತ್ರಿ ಹೊತ್ ಮನೆಗೆ ಏನ್ ಬರ್ಬೇಡ ಬೆಳಗ್ಗೆ ಹೊತ್ ಬಾ ಓಡಾಡ್ಕೊಂಡು ಇರು ಅವಳ ಜೊತೆ ಮನಿಕ್ಕ ಹೋಗು ಅಷ್ಟೇ ಕಣಪ್ಪ ನಾವ್ ಕೇಳದಿ ಏನು ಕೇಳಲ್ಲ ಕಣಪ್ಪ ಏನ್ ಈ ಬರಕ್ ಬಂದೇಡ ನಾನ್ ಕೇಳ್ದೆ ಏನ್ ನರಸಿಂಹರಾಜ್ ಉಪ್ಪನ ಇಷ್ಟೊಂದ್ ಹಚ್ಕೊಂಡ್ ಅಂತ ಅವ್ರು ತುಂಬಾ ಚೆನ್ನಾಗಿದಾರಮ್ಮ ತುಂಬಾ ಗುಂಡಕ್ ಚೆನ್ನಾಗಿದಾರೆ ಅವ್ ಮನೆಗ್ ಬರ್ತಾರಲ್ಲ ಅವಾಗ ಎಷ್ಟು ತಮಾಷೆ ಮಾಡ್ತಾರ ಗೊತ್ತಾ ನಂಗೆ ಅವ್ರನ್ನ ಬಿಟ್ಟು ಮರೆಯಕ್ಕೆ ಆಗ್ತಿಲ್ಲ ನಾನ್ ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನ್ ಗೊತ್ತಾ ಅಂತ ಅವಳೆ ಆ ಸಂತೋಷ ಏನ್ ಕಪ್ಪ ನೀನ್ ಅವ್ಳ ಕಡೆಯಿಂದ ಹೇಳಪ್ಪ ಅಲ್ಲ ಕೇಳಾಕಿ ನಿಮ್ಗ್ ಎಷ್ಟ ಜನ್ ಕೊಟ್ಟಿದೀಯ ಏನ್ಕಪ್ಪಾ ಮಗಳು ಎಲ್ಲಾರ ಚೆನ್ನಾಗಿರ್ಲಿ ಅಳಿಯ ಮಗಳು ಅಂತ ಅನ್ನೋದ ಬಿಟ್ರು ಅವನು ಅವನ್ ಹಾಳಾಗ ಹೋಗ್ಲಿ ನೀನ್ ಬಾರಪ್ಪ ಅಂತೇಳಿ ನಿಮ್ಗ್ ಎಷ್ಟ ಜನ್ ಕುಟ್ಟಿರಬೇಕಾಗ್ತೀರಿ ನೀವ್ ಆ ಆಮೇಲೆ ಇನ್ನೊಂದೇನ್ ಏನ್ ಗೊತ್ತೇನಪ್ಪ ಬರ್ಬೇಕಾದ್ರೆ ಆಹ್ ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ಗೆ ಹೋಗ್ಬಿಟ್ ಮೆಡಿಕಲ್ ತಗೊಂಬರಪ್ಪ ಹಾ ಇದು ಹೆಚ್ಚು ಎಲ್ಲ ಗುರುಗಳು ಪಾಠ ಮಕ್ಳಿಗೆ ಸರಿ ಅಂತ ಕಾರ್ಮೆಂಟಿ ಎತ್ತ ತಾಯಿ ಮೊದಲನೇ ದೇವ್ರು ಅಂತ ಪೂಜೆ ಮಾಡ್ತಾರೆ ತಾಯಿ ಅಂತ ಆಡೈತು ಹ್ಮ್ ಈ ಎಲ್ಲಾದಗೂ ಬೆಂಕಿ ಇಕ್ಕ ಮಾತು ಆಡ್ತಾ ಇದೆಯಲ್ಲ ನಿಮ್ಗ ಎಷ್ಟು ಜನಕ್ಕೆ ಹುಟ್ಟಿರ್ಬೇಕೈತೀನಿ ಏನ್ಕಪ್ಪ ನನ್ಗೆ ಈ ತರ ಬೈತಿದ್ದೆ ಅಲ್ಕರ್ ಮಾತು ಅದ తా తా తాయి తాయి తాంత అదం కళాద్ గొప్ప ఝుమ్ ఝుమ్ రోమాచు కరెక్ట్ అప్పూ అప్పంగ్ అప్ప అమ్గుంట తాయ వయస్ ನನ್ಗೂ ಮುದುಕಿ ನಿಮ್ಮ ಕೆಟ್ಟ ಮಾತಾಡ್ತಿದ್ ಮಮ್ಮಗಳಿಗೆ ಮೊದ್ಲಾಗೆ ಮಗಳವ್ರೆ ನೀನ್ ಇವತ್ತು ಮಾತಾಡ್ರಿ ನಿನ್ಗೆ ಯಾರನ್ನ ಒಟ್ಟು ವಿಷಯಕ್ಕೆ ಸಹಾಯಕ್ ಬಿಡ್ತಾರ ನಿನ್ನ ಇಲ್ಲ ನೀನ್ ಬಾ ನಮ್ಮ ಮನೆಯ ಏನಕ್ ಬರ್ತಾ ಇಲ್ಲ ನನ್ ಮಗ್ಳಕೆ ನನ್ ಮಗ್ಳು ಚೆನ್ನಾಗ್ ನೋಡಕ್ ತುಂಬಾ ಅದಕ್ಕೆ ಏನ್ ಮಾಡೋಣ ಬಾ ಬಂದ್ ಮುತ್ತಂತೆ ಕೊಡಕ್ ಏನಕ್ಕೆ ಏನಕ್ ನಿನ್ ಮುತ್ತ ಕೊಡ್ತಾ ಇಲ್ಲ ಅಲ್ಲ ಇದು ಮಕ್ಕಳಿಗೆ ಅಳಿಯ ಮಗಳು ಮೊಮ್ಮಕ್ಳು ಚೆನ್ನಾಗಾವ್ರಿ ಅಂತ ನೂರಾರು ದೇವ್ರಿಗೆ ಹೋಗಿ ಅಡ್ಗೆ ಮಾಡ್ತೇ ಬೇಡ್ತೇನು ನಾವೇನ್ ಬೇರೆ ತಿಳ್ಕೊಂಡಿದ ನೀನ್ ನಮ್ಮ ದೇವ್ರು ಅಳಿ ದೇವ್ರು ಹಳಿ ದೇವ್ರು ನೀನು ಮುದ್ದಿನ ಅಳಿಯ ಅವ್ರು ಲಾರಿ ಡ್ರೈವರ್ ಅವನ್ ಬಿಟ್ಟಾಕು ನಿನ್ನತ್ರ ಕಿವಿಗ್ ವಾಲೆ ಐತೆ ಉಂಗ್ರಾ ಐತೆ ಚೈನ್ ಐತೆ ನಿನ್ ಹತ್ರ ನೀನ್ ಅಲ್ವಾ ಮುದ್ದಿನ ನಮ್ಗೆ ಮಮ್ಮಗ್ಳು ನಿನ್ ಹೆಸರು ಸೇರಿಸ್ತೀನ್ ಬಾ ನೀನೇ ಅವ್ರ ಅಪ್ಪ ಅಂತ

ಹುಚ್ಚೆಗೆ ಅವಸರಾಗಿತ್ತು ಮಾತಾಡಬೇಕು ಎದೊಳ್ದೆ ತೊಡೆಗೆಲ್ಲ ಚೋರ್ಕಂಡ್ ಹಂಗೇ ಕಣಪ್ಪ ಹಂಗೆ ಒರ್ಸ್ಕೊಂಡ್ ಬಂದೆ ನಂದು ನನ್ಗೆ ಹುಚ್ಚೆ ಯಾಕೋ ಯಲ್ಲೋ ಕಲರ್ ಬರುತ್ತಲ್ಲ ಏನ್ ನಾನು ಅಪರಾಧಿ ಯಾಕೆ ಅಪರಾಧಿ ಅಂದ್ರೆ ನಿನ್ನ ಏನೋ ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಿ ನಿಮ್ದಂಗ್ ಮನೆ ಕಂಡಿದ್ದಾನು ಇದಾಗ ನಮ್ಗಿಂಗ್ ಗೈನಿ ಯೋ ಯಾ ಯಾರು ಯಾರೋ ಹೆಣ ಹೋಗ್ ಮಕ್ಕ ಹೋಗಿ ಹೆಣ ಮುಚ್ಚಿ ಬಂದು ಹೆಣ ಮುಚ್ಚಬಂದು ಸಾಕಾದ್ರು ಓಡಾಡ್ದಂಗ ಓಡಾಡ್ತಿಲ್ಲ ಕಾಯಿ ನಾವೆಲ್ಲ ಶುಭ ನೋಡಿದ ಸೋಮ ಅಂದ್ರೆ ಹೂ ಬೇಕ ಅಂತಲ್ಲ ಮಾಮಾನ್ನಂಗ ಮಾತಾಡ್ತಿಲ್ಲಕ್ಕ ನೀನ್ ನಾವೇನೋ ಮನೆಗೆ ಹೆಂಡತಿ ಏನೋ ಮಾತಾಡ್ಕೊಂಡು ಕತೆಕಾನಂದ್ರೆ ಮುದ್ದಿದಾಗ ಬಂದು ಬೆಕ್ಕ ಬಂದಂಗ ಬತ್ತೋ ಒಂದ್ ಔಟ್ ಬಿಟ್ಟು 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 ಮಾತಾಡಕ ನಿನ್ ಹಾಲಿಗೆ ಬಿದ್ಬಿಡ್ತೀನಿ ನನಗೇನು ಉಸುಕಟ್ಟಿನ ಆಗತ್ತಲ್ಲ ನಿಗೇನು ಬಂದಂಗ ಆಯ್ತು ನಾನು ಯಾರು ಬೇರೆ ನಂಬರ್ ಮಾಡಿದ್ದೀನಿ ಮಾಡಿದೀನಿ ಆಯ್ತು ಸಾಫಾ ಹಾಕು ನಾನು